ಮುಳಬಾಗಿಲಿನ ಪವಿತ್ರವಾದ ಒಂದು ದೇವಸ್ಥಾನ. ಇಲ್ಲಿ ಆಂಜನೇಯ ಸ್ವಾಮಿ ಬೆಳಗಿರೋದಂಥ ಜಾಗ. ಸುಮಾರು 34 ವರ್ಷಗಳಿಂದ ಈ ಒಂದು ಲಕ್ಷಾರ್ಚನೆ ಕಾರ್ಯಕ್ರಮ ಇಲ್ಲಿ ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಇದು ಇಲ್ಲಿರ್ತಕ್ಕಂಥ ಕಮಿಟಿ ಅವರ ನೇತೃತ್ವದಲ್ಲಿ ಇದು 34 ವರ್ಷದಿಂದ ನಡೀತಾ ಇದೆ. ಈ ಒಂದು ದೇವಸ್ಥಾನ ಮಹಾಭಾರತ ಯುದ್ಧ ಆದ ನಂತರ ಅರ್ಜುನ ಪ್ರತಿಷ್ಠಾಪನೆ ಮಾಡಿದಂಥ ಆಂಜನೇಯರು, ಆಂಜನೇಯ ಸ್ವಾಮಿ, ಮಹಾ ಆಂಜನೇಯ ಸ್ವಾಮಿ. ಇಲ್ಲಿ ಮಹಾಭಾರತ ಆದಮೇಲೆ ಶ್ರೀಕೃಷ್ಣ ಪರಮಾತ್ಮ ನೋಡಿದಂತೆ ಈ ಆಂಜನೇಯನ ಎಲ್ಲಿ ಪ್ರತಿಷ್ಠಾಪನೆ ಮಾಡೋದು ಅಂತ ಆವಾಗ ದಿವ್ಯ ದೃಷ್ಟಿಯಲ್ಲಿ ನೋಡಿದ್ರೆ ವಶಿಷ್ಠ ಮಹರ್ಷಿ ಇಲ್ಲಿ ಕೋದಂಡರಾಮಸ್ವಾಮಿನ ಪೂಜೆ ಮಾಡ್ತಾ ಇದ್ರಂತೆ, ಆಂಜನೇಯರು ಇಲ್ಲವಂತೆ. ಆವಾಗ ಅರ್ಜುನವರನ್ನು ಕಳಿಸಿ ಇಲ್ಲಿ ಶ್ರೀಕೃಷ್ಣ ಪರಮಾತ್ಮ ಇಲ್ಲಿ ಸ್ಥಾಪನೆ ಆಗಿದ್ದ ಜಾಗ. ಇಲ್ಲಿ ಶ್ರೀರಾಮಚಂದ್ರ, ಸೀತಾದೇವಿ, ಲಕ್ಷ್ಮಣನು ಇದ್ದಾರೆ, ಶ್ರೀನಿವಾಸ ಶ್ರೀ ವೆಂಕಟರಮಣ ಸ್ವಾಮಿನೂ ಇದ್ದಾರೆ. ಇಲ್ಲಿ ಪವಿತ್ರವಾದಂಥ ಆಂಜನೇಯನಲ್ಲಿ ಪ್ರತಿಷ್ಠಾಪನೆ ಮಾಡಿ ಒಳ್ಳೆ ಮಳೆ ಬೆಳೆ ಎಲ್ಲ ಕೆರೆಗಳು ತುಂಬಿ ಸುಭಿಕ್ಷವಾಗಿದ್ದು ಒಳ್ಳೆ ಬುದ್ಧಿ ಜ್ಞಾನ ಜನರಿಗೆ ಕೊಳ್ಳಿ ಅಂತೇಳಿ ನಾವು ಆಶೀರ್ವಾದ ಪಡಿಬೇಕಂತೇಳಿ ಆಂಜನೇಯನಿಗೆ ನಾವು ಬೇಡಿಕೊಳ್ಳುತ್ತಾ ನಾನು ಮಾತು ಮುಕ್ತಾಯ. ಮೊಗಲಿ ಹೂವು
ಗೇದಿಗೆ ಮಲ್ಲಿಗೆ ಗೇದಿಗೆ.
ಮಲ್ಲಿಗೆಗೆ ಎಲ್ಲೇ ಆಗಲಿ ಸಿಗೋದಿಲ್ಲ. ಇಲ್ಲಿ ಮಾತ್ರ ಮುಳಬಾಗಿಲಿನಲ್ಲಿ ಮಹಾನುಭಾವನು ಅದು ಎಲ್ಲಿಂದ ತರಿಸ್ಕೊಳ್ತಾನೋ ಆಂಜನೇಯ, ಅಲ್ಲಿ ದಿನ ಪೂಜೆ 360 ದಿನ ಕೂಡ ನಮ್ಮ ಮೊಗಲಿ ಹೂವು ಇಲ್ಲಿಗೆ ಬಂದು ಆ ಅಪ್ಪನಿಗೆ ತಲುಪುತ್ತೆ ಮೊಗಲಿ ಹೂವು. ಆದ್ದರಿಂದ ಇಲ್ಲಿ ಒಂದು ಪವಿತ್ರವಾದ ಒಂದು ವಿಶೇಷ ಇದೆ. ಈ ವಿಶೇಷ ಕಾರ್ಯಕ್ರಮಕ್ಕೆ ತಾಲೂಕು ಜನತೆ ಎಲ್ಲ ಕೂಡ ಲಕ್ಷಾರ್ಚನೆಗೆ ಪ್ರತಿ ವರ್ಷ ಬಂದು ಇದನ್ನು ಇಲ್ಲಿ ಪೂಜೆ ಮಾಡಿಕೊಂಡು ಈ ಸೇವೆ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ನಾವೆಲ್ಲರ ಹತ್ರ ಕೋರ್ತಾ ಇದ್ದೀವಿ. ಆ ಭಗವಂತನ ಆಶೀರ್ವಾದ ಎಲ್ರಿಗೂ ಇರಲಿ ಅಂತೇಳಿ ನಾನು ಮುಕ್ತಾಯ.